ಹಾಯ್, ನಮಸ್ತೆ, welcome to Sowmya channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಮಕ್ಕಳು ಮನೆಯಲ್ಲಿದ್ದಾರೆ, ಏನಾದರೂ ಒಂದು ತಿಂಡಿ ಬೇಕು ಅಂತಲೇ ಕೇಳ್ತಿದ್ರು. ಅದಕ್ಕೆ ಮನೆಯಲ್ಲಿ ಏನಿದೆ ಅಂತ ಹುಡುಕುವಾಗ ಇರೋ ಸಾಮಾನು ಹಾಕಿ ಚರ್ಮುರಿ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ. ಈ ಚರ್ಮುರಿ ಯಾವ ರೀತಿ ಮಾಡೋದು ಅಂತ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಈಗ ಕಡಲೆಕಾಯಿ ಬೀಜ ಇದೆಯಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರ್ಕುರು ಆಗೋಷ್ಟು ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಕಲ್ಲೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪುಡಿ ಮಾಡಿ ನಾನು ಒಂದು ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕು. ಈ ರೀತಿ ಪುಡಿ ಮಾಡಿದ್ಮೇಲೆ ನಾನು ತಟ್ಟೆಗೆ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬೀಟ್ರೂಟು, ಕ್ಯಾರೆಟು, ಈರುಳ್ಳಿ ಮತ್ತು ಸೌತೆಕಾಯಿ ಸ್ವಲ್ಪ ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ಮೇಲೆ ಸ್ವಲ್ಪ ಟೊಮೆಟೊ ಕೂಡ ಸಣ್ಣಕ್ಕೆ ಹೆಚ್ಕೋಬೇಕು. ಮತ್ತು ನಾನು ಹೇಳಿದ್ನಲ್ಲ ಆವಾಗಲೇ ಕಡಲೆಕಾಯಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಚರ್ಮುರಿ ಮಸಾಲ ಅಂತ ಇದು ಸಿಕ್ಕತ್ತೆ ನಿಮಗೆ. ಮತ್ತು ಹಚ್ಕಾರದ ಪುಡಿ, ಮತ್ತು ಇದಕ್ಕೆ ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಚರ್ಮುರಿ ಮಸಾಲ ನಿಮಗೆ ಸಿಕ್ಕತ್ತೆ, ಅಂಗಡೀಲಿ ಕೂಡ ತೊಗೊಳ್ಬೋದು. ಮತ್ತು ಡ್ರೈ ಮ್ಯಾಂಗೋ ಪೌಡರ್ ಕೂಡ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ, ಮತ್ತು ನಮ್ಗೆ ಮೇಯ್ನ್ ಬೇಕಾಗಿರೋದು ಕಡಲೆಪುರಿ. ಈ ಕಡಲೆಪುರಿ ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದು. ಮನೆಯಲ್ಲಿ ತಂದಿದ ತಕ್ಷಣ ಸ್ಟಾರ್ಟ್ ಆಗೋಯ್ತು ಇವ್ರಿಗೆ, ನನಗೇನಾರು ಬೇಕು ಅಂತ. ಮತ್ತು ಇದ್ದಿದ್ರಿಂದ ಮನೆಯಲ್ಲಿರೋ ತರಕಾರಿನೇ ಯೂಸ್ ಮಾಡಿ ಮಾಡ್ತಾ ಇರೋ ಅಂಥ ರೆಸಿಪಿ ಇದು. ತುಂಬ ಚೆನ್ನಾಗಿ ಬಂತು. ಇವಾಗ ನಾವು ಅವ್ರು ಹೊರಗಡೆ ಯಾವ ರೀತಿ ಮಾಡ್ತಾರೋ ಅದೇ ಟೈಪಲ್ಲೇ ಬಂತು. ನಾನು ಇವಾಗ ಎಲ್ಲ ಹೆಚ್ಚಿರೋ ಅಂಥ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಬೀಟ್ರೋಟ್ ಹಾಕಿದ ತಕ್ಷಣ ಇನ್ನೊಂಥರ ಫ್ಲೇವರ್ ಬೇರೆ ರೀತಿಯೇ ಬಂದ್ಬಿಡ್ತು. ಇದು ತುಂಬ ಚೆನ್ನಾಗಿತ್ತು. ಮತ್ತು ಆಗಲೇ ಹೇಳಿದಂಥ ಎಲ್ಲ ಡ್ರೈ ಮಸಾಲ ಪೌಡರ್ಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂತು ಅಂದರೆ ತುಂಬ ಟೇಸ್ಟಿಯಾಗಿ ಬಂತು. ಮಕ್ಳಿಗಂತೂ ಫುಲ್ ಖುಷಿ ಆಯಿತು. ನಾವು ಇವಾಗ ಹೊರಗಡೆ ಹೋದರೆ ಒಂದು 20 ರೂಪಾಯಿ 30 ರೂಪಾಯಿ ಕೊಟ್ಬಿಟ್ಟು ಚರ್ಮುರಿ ತಿಂತೀವಿ. ಆಗ ನಮಗೆ ಅನಿಸುತ್ತೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಅದೇ ಮನೆಯಲ್ಲೇ ನಾವು ಈ ರೀತಿ ಮಾಡಿಕೊಟ್ವಿ ಅಂದರೆ ಮಕ್ಕಳು ಫುಲ್ ಖುಷಿಯಾಗ್ಬಿಡ್ತಾರೆ. ಇನ್ನೊಂದು ಮಾವಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ನನಗೆ ಮಾವಿನಕಾಯಿ ಸಿಕ್ಕಿಲ್ಲ. ನೀವೇನಾದ್ರು ಇನ್ ಕೇಸ್ ಮಾವಿನಕಾಯಿ ಸಿಕ್ಕಿದ್ರೆ ಖಂಡಿತ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗೆಲ್ಲ ಮಸಾಲೆಗಳು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡಿಬಿಟ್ಟು, ಮಿಕ್ಸ್ ಮಾಡಿದ ತಕ್ಷಣ ನಾವು ಪೂರಿ ಹಾಕ್ತೀವಲ್ಲ, ಪೂರಿ ಹಾಕಿದ ತಕ್ಷಣವೇ ಇದನ್ನು ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಮೆತ್ತಗಾಗ್ಬಿಡುತ್ತೆ. ನಾವು ಈ ಮಸಾಲೆ ಏನಾದರೂ ರೆಡಿ ಮಾಡಿಕೊಂಡ್ರೆ ಸಾಕು, ನಾವು ಪೂರಿ ಕುತ್ಕೊಂಡು ತಿನ್ನೋ ಟೈಮಿಗೆ ಸರಿಯಾಗಿ ಪೂರಿ ಹಾಕ್ಕೊಳ್ಬೋದು. ಇದು ತೆಂಗಿನೆಣ್ಣೆ ಹಾಕೋದ್ರಿಂದ ಅದ್ರ ರುಚಿ ಅಂತೂ ಸೂಪರಾಗಿರುತ್ತೆ ತೆಂಗಿನೆಣ್ಣೆ ಹಾಕಿ ಮಾಡೋದ್ರಿಂದ. ಇದನ್ನೆಲ್ಲ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಫುಲ್ ರೆಡಿ ಆಗಿದೆ. ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಫಸ್ಟೇ ಹಾಕೊಂಡ್ಬಿಟ್ರೆ ಟೊಮೆಟೊಲಿರೋ ನೀರೆಲ್ಲ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊನ. ಇವಾಗ ಇದೆಲ್ಲ ಚೆನ್ನಾಗಿ ರೆಡಿ ಆಯಿತು. ಮತ್ತು ಕಡಲೆಕಾಯಿನ ಪುಡಿ ಮಾಡಿದ್ನಲ್ಲ, ಅದು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾವು ಇವಾಗ ಕಡಲೆಪುರಿನ ಸೇರಿಸ್ಕೊಳ್ಬೇಕು. ಈ ರೀತಿ ಕಡಲೆಪುರಿ ಸೇರಿಸ್ಬಿಟ್ಟು ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಸರ್ವ್ ಮಾಡಬೇಕು. ಮಕ್ಳಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ನಮ್ಮನೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗಿ ಬಂದಿತ್ತು. ಹೊರ್ಗಡೆ ನಾವು ಯಾವ ರೀತಿ ತಿಂತೀವೋ ಅದೇ ರೀತಿ ಚರ್ಮುರಿ ತುಂಬ ಚೆನ್ನಾಗಿತ್ತು. ಹೀಗೆ ಮನೆಯಲ್ಲಿ ಈ ರೀತಿ ಮನೆಯಲ್ಲೇ ಇರೋ ಸಾಮಾನು ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಹಾಗಿದ್ರೆ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡ್ತೀರಲ್ಲ, ಹಾಗೆ ಒಂದು ಸಬ್ಸ್ಕ್ರೈಬು ಕೂಡ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಹೊಸೊಬ್ರು ಯಾರಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ತಿಳಿಸಿ. ಇದೇ ಥರ ನನ್ನ ವೀಡಿಯೋನ ನೋಡ್ತಾ ಇರಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋನಲ್ಲಿ ಸಿಗ್ತೀನಿ. Thank you so much. ಎಲ್ಲರೂ ಚರ್ಮುರಿನ ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಿ. Thank you, bye.